ಈ ನಮ್ಮನೆ ಮುದುಕಿ ಎಲ್ಲೋದ್ಲಪ್ಪ, ಬೆಳಗಿಂದ ಕಾಣಿಸ್ತಾನೇ ಇಲ್ಲ. ಜಳಕ ಮಾಡಕ್ಕೆ ಬಚ್ಲಿ ನೀರು ಬೇರೆ ಹಾಕಿದ್ದೀನಿ, ತಮ್ಮ ಬೇರೆ ಬರ್ತೀನಿ ಅಂತ ಹೇಳಿದಾನೆ. ಈಗ ನಾನು ಬಾಗ್ಲಕ್ಕೇನು ಜಳಕಕ್ಕೆ ಹೋಗಿ ಕುತ್ಕೊಂಡ್ರೆ ಅವನು ಬಂದಾಗ ಬಾಗಿಲು ತೆಗೀರಿ ಯಾರು? ಈ ಮುದುಕಿ ಅಂತೂ ಬೆಳ ಬೆಳಗ್ಗೆನೆ ಮನೆ ಮನೆ ಸುತ್ತಾರಕ್ಕೆ ಹೋಗಿದ್ದಾಳೆ. ಕಿವಿನೂ ಕೇಳಲ್ಲ, ಕಣ್ಣೂ ಕಾಣಲ್ಲ, ಮನೆ ಮನೆ ಸುತ್ತರಕ್ಕೆ ಹೋಗ್ಬಿಡ್ತಾಳೆ. ಏನು ಮಾಡಲಿ ಈಗ? ಬೇಗ ಹೋಗಿ ಜಳಕ ಮಾಡ್ಕೊಂಬಂದ್ಬಿಡ್ಲಾ? ಅಯ್ಯೋ, ಹೋದಾಗ ಏನಾರ ಬಂದು ಬಾಗಿಲು ಬಡಿದ್ಬಿಟ್ರೆ ಏನು ಮಾಡೋದು ಏನು? ಈ ಅಪ್ಪನ ಹೊಲ್ತಕ್ಕೆ ಹೋಗ್ಯವ್ರೆ. ಹಾಂ,
ಲೇ ಮೀನಾಕ್ಷಿ, ಮೀನಾಕ್ಷಿ, ಬಾಗ್ಲ ಆರು ಹೊಡೆದ್ಬಿಟ್ಟು ಎತ್ಲಾಗ ಹೋಗಿದಾಳೆ ಏನೋ.
ಹಬ್ಬ ಬಂದಲ್ಲ ಕಿವುಡಮ್ಮ ಕುಲ್ಡಮ್ಮ.
ಲೇ, ಬಾಗ್ಲ ಆರು ಹೊಡೆದ್ಬಿಟ್ಟು ಎತ್ಲಾಗ ಹೋಗಿದ್ದೆ, ನಾಯಿಗೆ ಒಳ ನುಗ್ಗಿದ್ರೆ?
ಓ, ನೀನಿರೋವರೆಗೂ ಈ ಮನೆಗೆ ಯಾ ನಾಯಿನೂ ನುಗ್ಗಲ್ಲ ಬಿಡು.
ಆ ಏನಂದೆ?
ಎಲ್ಲಿಗೆ ಹೋಗಿದ್ದು ಈಟತ್ತಾನ?
ಆ
ಅಯ್ಯೋ ಶಿವನೇ, ಯೂಟತ್ತಾನ ಎಲ್ಲೋಗಿದ್ದತೆ?
ಏ ಇಲ್ಲೇ ಸುಬ್ಬಕ್ಕು ಮನೆಗೆ ಹೋಗಿದ್ದೆ ಕಣೆ. ಹಾ, ಅವಳು ಬರ ಹೇಳಿದ್ಲು, ಹ್ಞೂ ಅದಕ್ಕೆ ಹೋಗಿದ್ದೆ.
ಅವಳು ಯಾಕಪ್ಪ ನಿನ್ನನ್ನು ಬರಕ್ಕೆ ಹೇಳಿದ್ಲು? ಅಯ್ಯೋ, ನಿನ್ನ ಕಿವಿನೂ ಕೇಳಲ್ಲ, ಕಣ್ಣೂ ಕಾಣಲ್ಲ, ನಿನ್ನ ಹತ್ರ ಏನು ಕೆಲಸ ಅವಳಿಗೆ?
ಏನೇ ಏನ್ ಹೇಳ್ತಿದೀಯ, ಗೊಣ ಗೊಣ ಅಂತೀಯಲ್ಲ, ಅದ್ ಏನ್ ಸ್ವಲ್ಪ ಜೋರಾಗಿ ಹೇಳು.
ಏನಿಲ್ಲ, ಜಳಕ ಮಾಡಕ್ಕೆ ನೀರು ಹಾಕಿದ್ದೆ ಬಚ್ಲಿಗೆ. ಹ್ಞೂ, ಜಳಕ ಮಾಡಕ್ಕೆ ಹೊಕ್ಕು ನಾನು, ಮನೆ ಹತ್ರ ಯಾರು ಇರ್ಲಿಲ್ಲಲ್ಲ, ಅದಕ್ಕೆ ನೀನು ಬರೋವರೆಗೂ ಕಾಯ್ಕೊಂಡು ನಿಂತ್ಕೊಂಡಿದ್ದೆ.
ಓ, ಬಾಗ್ಲಕ್ಕಿನ್ ಮಾಡ್ಕೋಬೇಕಾಗಿತ್ತು.
ಊರಿಂದ ನನ್ನ ತಮ್ಮ ತಮ್ಮ ಬರ್ತೀನಿ ಅಂತ ಹೇಳಿದಾನೆ.
ಏನೋ ತಿಮ್ಮನ? ಏಯ್, ಅವನೆಲ್ಲ ಅವನೆಲ್ಲ ನಿನ್ನೆನೆ ಹೋದ.
ಥೋ ನಿನ್ನ ತಿಮ್ಮಲ್ಲ ತಿಮ್ಮಲ್ಲ, ನನ್ನ ತೋರ್ ಮನೆಯಿಂದ ನನ್ನ ತಮ್ಮ ಬರ್ತಾನೆ ತಮ್ಮ. ಹ್ಞೂ ಹ್ಞೂ ಆಮೇಲೆ ಜಳಕ ಮಾಡ್ಕೊಂತ ಕುತ್ಕೊಂಡ್ರೆ ಅವ್ನು ಬಂದಾಗ ಬಾಗಿಲು ತೆಗೀರಿ ಯಾರು ಅಂತಂದು ಹೋಗಿರ್ಲಿಲ್ಲ. ಹ್ಞೂ, ಸ್ವಲ್ಪ ನಿಂತ್ಕೊಂಡು ನೋಡು.
ಓ, ನಿನ್ ತಮ್ಮ ಬರ್ತಾನಂದ್ಯಾ? ಹ್ಮ್ ಸರಿ ಸರಿ ಆತ್ ಬಿಡು, ನೋಡ್ಕೊಂತ ಹೋಗ್ ಹೋಗ್, ಜಳಕ ಮಾಡ್ಕೊಂಬರ ಹೋಗ್.
ಅಯ್ಯೋ ದೇವ್ರೆ, ಇಷ್ಟು ಬೇಗನಾದರೂ ಕೇಳ್ತಲ್ಲ ಅತ್ತಗಿ. ಹಾಂ, ಈ ಕೆಪ್ಪಡು ಮುದುಕಿ ಇನ್ನೇನಾರ ಅವಾಂತರ ಮಾಡೋಕ್ಕಿಂತ ಮುಂಚೆ ಮೊದಲೋಗಿ ಜಳಕ ಮಾಡ್ಕೊಂಡ್ ಬಂದ್ಬಿಡೋಣ.
ತಮ್ಮ ಬರ್ತಾನೆ ಅಂತ ಹೇಳಕ್ ಅದನ್ನೇ ಒಂದು ಭಿನ್ನಾಣ ಮಾಡ್ಕೊಂಡು ಹೇಳ್ತಾಳೆ. ಹ್ಮ್ ಶಿವನೇ ಪರಮಾತ್ಮ ಕಾಪಾಡಪ್ಪ. ಈ ಮೊಣಕಾಲು ನೋವಂತರೂ ಜಾಸ್ತಿ ಆಗ್ಬಿಟ್ಟತ್ ಇವತ್ತು. ಅಮ್ಮ ತಾಯಿ, ಯಾರದು ಕೂಗ್ತಾರಲ್ಲ? ಅಮ್ಮ ತಾಯಿ, ಏನಾದ್ರೂ ಇದ್ರಿ ಕೊಡಮ್ಮ. ಯಾರದು? ಅಕ್ಕಿ ತಮ್ಮ ಏನಾರ ಬಂದೇನ? ಅಯ್ಯ, ನಾನು ಇಲ್ಲೇ ಕುತ್ಕೊಂಡ್ರೆ ಆ ತಮ್ಮ ಏನ್ ಅನ್ಕೊಂಡ? ಥೋ, ತೆಗಿ ತೆಗಿ. ಅವ್ನು ಯಾರಿರ್ಬೋದು? ಸರಿಯಾಗಿ ಕಾಣ್ತಿಲ್ಲಲ್ಲ. ಅವ್ರ ತಮ್ಮನೇ ಇರ್ಬೇಕೇನ? ಅಯ್ಯೋ, ನನ್ನ ತಮ್ಮ ಬಂದಾಗ ಒಂಚೂರು ಉಪಚಾರ ಮಾಡ್ದಂಗೆ ಒಳಗೆ ಕರಿಲ್ದಂಗೆ ಹಂಗೆ ಹೊರ ನಿಲ್ಸಿದಳು ನೋಡು ನಮ್ಮ ಅತ್ತೆ ಅಂತ ಬೈಕಂಗೆ ಇಕ್ಕೆಂದಳು. ತೆಗಿಯತ್ತ ಒಳಗೆ ಕರಿಯನ್. ಅಮ್ಮ, ಏನಪ್ಪ ಇವಾಗ ಬಂದ್ಯಾ? ಚೆನ್ನಾಗಿದ್ಯಾ? ಬಾರಪ್ಪ ಒಳಗ್ ಬಾ. ಯಾಕೆ ನಿಂತ್ಕೊಂಡು ಎಲ್ಲೇ? ಒಳಗ್ ಬಾರಪ್ಪ.
ಹಾಂ, ಈ ಅಜ್ಜಿ ಏನಪ್ಪ ಒಳಗೆ ಕರಿತೈತೆ ನನ್ನ? ಈ ಥರ ಯಾರು ಒಳಗೆ ಕರಿಯಲ್ಲ ನನ್ನ.
ಅಯ್ಯ, ಇನ್ನು ಯಾಕಪ್ಪ ಅಲ್ಲೇ ನಿಂತ್ಕೊಂಡಿಯಾ? ಬಾರಪ್ಪ ಒಳಕ್ಕೆ.
ಅಯ್ಯಯ್ಯೋ, ಏನೋ ಗ್ರಾಚಾರ ಕಾದಿದೆ. ಈ ಅಜ್ಜಿ ಬೇರೆ ಒಳಗೆ ಕರಿತೈತೆ ನನ್ನ.
ಬಾರಪ್ಪ. ಅಯ್ಯೋ, ನಿಮ್ಮಕ್ಕ ಈಗ ತಾನೇ ಜಳಕಕ್ಕೆ ಹೋದ್ಲು. ಹ್ಮ್ ಇಷ್ಟತನ ಪಾಪ ಕಾಯ್ಕೊಂಡ್ ನಿಂತ್ಕೊಂಡ್ ಹೋದ್ಲು. ಹ್ಮ್, ಬಾ ಬಾ ಒಳಗ್ ಬಾ, ಬರ್ತಾಳ ಬಾ.
ಅಜ್ಜಿ, ನಾನು ಭಿಕ್ಷುಕ ಕಣಜ್ಜಿ.
ಹ್ಞೂ ಬಾರಪ್ಪ. ಹ್ಮ್, ಏನ್ ನಿಮ್ಮ ಅಕ್ಕ ಬಂದೆ ಕರಿಬೇಕೇನು? ನಾವು ಕರೆದ್ರೇನು ಒಳಗ್ ಬರಲ್ಲೇನು? ಹ್ಮ್ ಬಾ ಬಾ ಒಳಗ್ ಬಾ. ಹ್ಮ್ ಬಾರಪ್ಪ ಬಾ ಬಾ. ಹ್ಮ್ ಏನಪ್ಪ ಊರೆಲ್ಲ ಚೆನ್ನಾಗದಾರೇನಪ್ಪ?
ಈ ಅಜ್ಜಿ ಏನಪ್ಪ ನನ್ನನ್ನು ವಿಚಾರಿಸ್ತೈತೆ?
ಯಾಕಪ್ಪ ಮಾತಾಡ್ತಿಲ್ಲ? ಮಾತಾಡಪ್ಪ.
ಅಜ್ಜಿ, ನೀವು ತಪ್ಪು ತಿಳ್ಕೊಂಡಿರಾ, ನಾನು ಭಿಕ್ಷುಕ ಕಣಜ್ಜಿ, ಭಿಕ್ಷುಕ.
ವಾ, ನಿಮ್ಮ ಅಕ್ಕನೇ ಬಂದು ಮಾತಾಡ್ಸ್ಬೇಕೇನು? ಹ್ಮ್ ನಮ್ಮ ಹತ್ರ ಏನ್ ಮಾತಾಡಕ್ ಸಂಕೋಚ ಏನ್ ನಿನಗೆ?
ಅಯ್ಯಯ್ಯೋ, ಈ ಅಜ್ಜಿಗೆ ಕಿವಿ ಡಮಾರ್ ಅನ್ಸ್ತೈತೆ.
ಹೋಗ್ಲಿ, ನಿಮ್ಮ ಅಕ್ಕ ಬಂದ್ಮೇಲೆ ಮಾತಾಡುವಂತೆ, ಕುತ್ಕೋ ಬಾರಪ್ಪ. ಮತ್ತೆ ನಿಮ್ಮ ಅಕ್ಕ ಬಂದು ನಮ್ಮ ತಮ್ಮನ್ನ ಹಿಂಗ್ ನಿಲ್ಸ್ಕೊಂಡ್ ಮಾತಾಡ್ಸಿಯ ಅಂತ ನನಗ್ ಬೈತಾಳೆ. ಕುತ್ಕೋ ಬಾರಪ್ಪ, ಕುತ್ಕೋ ಬಾ.
ಅಯ್ಯಯ್ಯೋ, ಈ ಅಜ್ಜಿಗೆ ಕಣ್ಣು ಡಮಾರ್ ಅನ್ಸ್ತದೆ. ಅಯ್ಯೋಯ್ಯೋ, ಯಾರು ಬಂದು ನನ್ನ ನೋಡಿ ಇಲ್ಲಿಂದ ಓಡ್ಸೋಕ್ಕಿಂತ ಮುಂಚೆ ಅಯ್ಯೋ ಹೋಗ್ಬಿಡ್ಲೇನಪ್ಪ ದೇವ್ರೇ, ಈ ಅಜ್ಜಿ ಕೈಲಿ ಸಿಕ್ಕಾಕೊಂಡ್ನಲ್ಲಪ್ಪ, ಯಾರು ನೋಡಿದ್ರೆ ಏನ್ ಗತಿ?
ಅಲ್ಲಪ್ಪ, ನಾನು ಅಷ್ಟು ಹೇಳ್ತಾ ಇದೀನಿ, ಅಷ್ಟೂನು ಬೆಲೆ ಕೊಡಲ್ಲ ಈ ವಯಸ್ಸಾಗಿರೋ ಮುದುಕಿಗೆ.
ಹಾಂ, ಅಯ್ಯೋ ಏನು ಮಾಡಲಿ ಈಗ?
ಕುತ್ಕೊಳಪ್ಪ ಕುತ್ಕ. ಹ್ಞೂ ನೀರ್ ತಗೊಂಬರ್ತೀನಿ, ಕುತ್ಕ. ಓ, ನಿಮ್ಮ ಅಮ್ಮ ಹೆಂಗೈತಪ್ಪ?
ಅಜ್ಜಿ, ಸ್ವಲ್ಪ ಸರಿಯಾಗಿ ನೋಡಜ್ಜಿ, ನೀನು ಯಾರನ್ನ ಒಳಗೆ ಕರೆದಿದೀಯ ಅಂತಂದು ಸ್ವಲ್ಪ ಕನ್ನಡಕ ಗಿನ್ನಡಕ ಏನಾರು ಇದ್ರೆ ಹಾಕ್ಯಂಡು ನೋಡಜ್ಜಿ.
ಓ, ಚೆನ್ನಾಗೈತಾ? ಹ್ಞೂ, ನಿಮ್ಮ ಅಮ್ಮನೂ ಬರ್ತೀನಿ ಅಂತೇನೋ ಬಿಟ್ಟು ಬಂದಿದೀಯ ನೀನು. ಹ್ಞೂ, ಕರ್ಕೊಂಬರಬೇಕಾಗಿತ್ತು. ಒಂದೆರಡು ದಿವಸ ಮಗಳ ಮನೆ ಇದ್ದು ಕೂತು.
ಅಯ್ಯೋ ದೇವ್ರೇ, ಈ ಅಜ್ಜಿ ಕಿವಿನೂ ಕೇಳಲ್ಲ ಕಣ್ಣು ಕಾಣಲ್ಲಪ್ಪ. ಸುಮ್ಮನೆ ಇಲ್ಲಿಂದ ಎದ್ದೋಗ್ಬಿಡೋಣ, ಆಮೇಲೆ ಯಾರು ಕೋಲ್ ತೊಗೊಂಡು ಬಾರಿಸಿ ಓಡ್ಸೋಕ್ಕಿಂತ ಮುಂಚೆ.
ಯಾರ ಹತ್ರ ಮಾತಾಡ್ತದಳಿ ಮುದುಕಿ? ಹ್ಞೂ ಲೇ ಜಳಕ ಮಾಡ್ಕೊಂಡ್ ಬಂದೇನೆ, ನಿನ್ ಜಳಕಕ್ಕೆ ಹೋದ ತಕ್ಷಣನೇ ಬಂದ ನಿಮ್ ತಮ್ಮ. ಹ್ಮ್ ನಿಮ್ ತಮ್ಮ ಬಂದ ನೋಡು. ಹ್ಮ್ ನಾನ್ ಮಾತಾಡ್ಸಿದ್ರು ಮಾತಾಡವಲ್ವಾ, ನಿಮ್ ತಮ್ಮ ಅಕ್ಕನೇ ಬೇಕು ಅಂತಾನೆ. ಹ್ಮ್ ಅದೇನ್ ಮಾತಾಡ್ಸು.
ಅಯ್ಯೋ ಕೆಪ್ಪಡು ಕುಳ್ಡು ಮುದುಕಿ,
ನಿಮ್ ತಮ್ಮ ಒಳ ಕರೆದು ಬರ್ಲಿಲ್ಲ. ಹ್ಮ್ ಅಕ್ಕನೇ ಬೇಕು ಅಂತಾನೆ. ಹ್ಮ್ ಕೂತ್ಕೊಳ್ಳಪ್ಪ ಅಂದ್ರು ಕೂತ್ಕೊಳ್ಳಕ್ಕೂ ಒಂದ್ ಗಂಟೆ ಮಾಡ್ತವನೆ.
ಅಯ್ಯೋ ಈ ಕೆಪ್ಪಡು ಮುದುಕಿಗೆ ಕುಳ್ಡು ಮುದುಕಿಗೆ ನನ್ನ ತಮ್ಮ ಯಾರು ಭಿಕ್ಷುಕ ಯಾರು ಅಂತ ಗೊತ್ತಾಗ್ಲಿಲ್ಲ ಏನಪ್ಪ ಈಕಿಗೆ. ಆ ಭಿಕ್ಷುಕನ್ ಕರೆದ್ಬಿಟ್ಟು ಒಳಗೆ ಕೂರ್ಸಿದಾಳಲ್ಲಪ್ಪ.
ಅಯ್ಯೋ ಅಕ್ಕ, ನಂದೇನು ತಪ್ಪಿಲ್ಲ ಕಣಕ್ಕ, ನಾನೇನು ಮಾಡಿಲ್ಲ ಕಣಕ್ಕ.
ಇರಪ್ಪ ಇರು, ಯಾಕಂಗೆ ಎದ್ರುಕೊಂತೀಯ ಇರು. ನಮ್ಮ ಅತ್ತೆಗೆ ಸ್ವಲ್ಪ ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ. ಹ್ಞೂ ಯಾರ ನಮ್ಮ ತಮ್ಮ ಅನ್ಕೊಂಬಿಟ್ಟು ನಿನ್ನನ್ನು ಒಳಗೆ ಕರೆದತಿ. ಹ್ಞೂ ನೀನೇನು ಅನ್ಕೋಬೇಡ ಇರು, ಹ್ಞೂ ಏನಾದರೂ ಆಗ್ತಾನೆ.
ಸರಿ ಕಣಕ್ಕ. ಅಕ್ಕ, ನಾನು ಹೊರ ನಿಂತ್ಕೊಂಡಿದ್ದೆ ಕಣಕ್ಕ, ಈ ಅಜ್ಜಿನೇ ಒಳಗೆ ಬಾರಪ್ಪ ಒಳಗೆ ಬಾರಪ್ಪ ಅಂತ ಕರೀತು, ಅದಕ್ಕೆ ಬಂದೆ ಕಣಕ್ಕ.
ಆ ಮುದುಕಿಗೆ ಕಣ್ಣು ಕಾಣಿಸಿಲ್ಲ, ನಮ್ಮ ತಮ್ಮ ಅನ್ಕೊಂಬಿಟ್ಟು ಕರೆದ್ಬಿಟ್ಟತೆ. ಹ್ಞೂ ಇರ್ಲಿ ತಗ, ಬಂದ್ರೆ ಏನಾತು.
ಅಯ್ಯ ನಿನ್ ತಮ್ಮನ್ ಮಾತಾಡ್ಸು ಅಂದ್ರೆ ಹಂಗೆ ನಿಂತ್ಕೊಂಡಿಯಲೇ. ಹ್ಮ್ ಹೋಗು ಉಪಚಾರ ಮಾಡು ಹೋಗು. ಹ್ಮ್ ಉಣ್ಣಕ್ ಗಿಣ್ಣಕ್ ಏನ್ ಮಾಡಿಯ ಪಾಪ ತಂದಿಡೋಗು ಉಣ್ಲಿ. ದೂರದಿಂದ ಬಂದಾರೆ ಸಾಕಾಗಿರ್ತಾರೆ.
ಅಯ್ಯೋ ಅತ್ತೆ, ಅಲ್ಲಿ ಬಂದಿರೋನು ನನ್ನ ತಮ್ಮ ಅಲ್ಲ. ನೀನು ನಮ್ಮ ತಮ್ಮ ಯಾರು ಭಿಕ್ಷುಕ ಯಾರು ಅಂತಾನು ಕಾಣ್ಲಿಲ್ಲ ನಿನಗೆ ಕಣ್ಣು.
ಏ ಯಾಕಂಗ್ ಕಿರಿಚ್ತೀಯ?
ಅವನು ನನ್ನ ತಮ್ಮ ಅಲ್ಲ, ಭಿಕ್ಷುಕ ಭಿಕ್ಷುಕ.
ಹಾ ಭಿಕ್ಷುಕನ? ಅಯ್ಯಯ್ಯೋ ದೇವ್ರೇ, ಆ ಕನ್ನಡಕನಾದ್ರ ಹಾಕೊಂಡು ನೋಡ್ಬೇಕಾಗಿತ್ತು ಯಾರು ಅಂತ ಹೇಳ್ಬಿಟ್ಟು ಹೋಗಿ ಹೋಗಿ ಭಿಕ್ಷುಕನ ಒಳಗೆ ಕರ್ದ್ನಲ್ಲಪ್ಪ. ಅಯ್ಯಯ್ಯೋ ಈಕಿ ಏನು ಅನ್ಕೊಂಡ್ಲೋ ಏನೋ. ಅಯ್ಯೋ ದೇವ್ರೇ. ಏ ಅವನು ನಿನ್ ತಮ್ಮನ್ ತರನೇ ಕಂಡ, ಹ್ಞೂ ಅದಕ್ಕೆ ಒಳಗ್ ಕರ್ದೆ.
ನೀನ್ ಯಾವತ್ ನನ್ನ ತಮ್ಮನ್ ನೋಡಿದ್ದೆ? ಹ್ಮ್ ನನ್ನ ತಮ್ಮ ಹಿಂಗದ ನೇನ. ಹ್ಮ್ ಚೆನ್ನಾಗಿ ಹೇಳ್ತೀಯ.
ಅಯ್ಯ ಏನೋ ಕಣ್ ಕಾಣ್ಲಿಲ್ಲ ಬಿಡು. ಹ್ಮ್ ಈಗೇನಾತು? ಅಲ್ಲಪ್ಪ ನಾನೇನ ಕಣ್ ಕಣ್ ಮುದುಕಿ, ನಿನ್ಗೇನು ಒಂಚೂರು ಬುದ್ಧಿ ಬೇಡನಪ್ಪ ಹೇಳಕ್ಕೆ?
ಅಜ್ಜಿ, ನಾನು ಹೇಳಿಲ್ಲೇನಜ್ಜಿ ಆವಾಗಲೇ ಯಾ ನಾನು ಭಿಕ್ಷುಕ ಕಣಜ್ಜಿ ಅಂತ ಹೇಳ್ಬಿಟ್ಟು ನೀನೇ ಒಳಗೆ ಬಾ ಒಳಗೆ ಬಾ ಅಂತ ಕರ್ದಿಯಾ?
ಏನೋ ವಯಸ್ಸಾಗ್ಬಿಟ್ಟತ್ತಲ್ಲಪ್ಪ, ಕಣ್ ಕಾಣ್ಬೇಕಲ್ಲ. ಈಕಿ ತಮ್ಮನೇ ಮಾಡ್ಕೊಂಡು ಒಳಗ್ ಕರ್ದೆ. ಹ್ಮ್ ಈಕಿ ತಮ್ಮನು ಹಿಂಗೆ ಅದ ನಿಂತರ. ಹ್ಮ್ ಅದಕ್ಕೆ ಒಳಗ್ ಕರ್ದೆ ಅವನೇ ಅನ್ಕೊಂಡು.
ಹಾ ನನ್ನ ತಮ್ಮ ನೋಡಕ್ಕಿ ಭಿಕ್ಷುಕನ್ ಥರ ಕಾಣ್ತಾನ. ಹಾ ಹೆಂಗಳ್ತಾಳ ನೋಡಿಕಿ ಮುದುಕಿ.
ಅಯ್ಯೋ, ಏನೋ ತಪ್ಪಾಗ್ಬಿಟ್ಟತೆ. ಹ್ಮ್, ಸರಿ ಸರಿ, ಹೋಗಪ್ಪ ಹೋಗು.
ಅಜ್ಜಿ, ಏನಾರ ಕೊಡಜ್ಜಿ.
ಹಾ, ಏನು?
ಅಕ್ಕೋ, ಈ ಅಜ್ಜಿ ಕಿವಿ ಕೇಳಿಸಲ್ಲ, ನೀನಾರ ಕೊಡಕ್ಕ ಏನಾದರೂ ಒಟ್ಟಸತೆ.
ಇರಪ್ಪ, ಏನಾರ ಕೊಡ್ತೀನಿ. ಹ್ಞೂ, ಈ ಮುದುಕಿಗೆ ಕಣ್ ಕಾಣಿಸ್ದಲೆ ಇಂಥ ಅವಾಂತರ ಮಾಡಿಟ್ಟತೆ. ಹ್ಞೂ, ಏನಾರ ಕೊಡ್ತೀನಿ ತಡಿ. ಹ್ಞೂ, ಇದಕ್ಕೆ ನೀನೇನು ಬೇಜಾರು ಮಾಡ್ಕೊಂಬೇಡ ಕಣಪ್ಪ. ಹ್ಞೂ, ಮತ್ತೆ ಒಳಗೆ ಕರೆದು ಹಿಂಗಂದ್ರಲ್ಲ ಅಂತಂದು.
ಏ ಇಲ್ಲ ಕಣಕ್ಕ, ಏನೂ ಅನ್ಕೊಳಲ್ಲ. ಒಟ್ಟಸತ್ ಕಣಕ್ಕ, ಏನಾರ ಕೊಡಕ್ಕ. ಏ, ನಾವೆಲ್ಲ ಹಿಂಗೆ ಹೋದಾಗೆಲ್ಲ ಇಂಥವಿದ್ದವೆ ಕಣಕ್ಕ ನಮಗೆ ಮಾಮೂಲಿ. ನಾವು ಯಾಕೆ ಇದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದಕ್ಕ? ಕೊಡಕ್ಕ ಕೊಡಕ್ಕ.
ಏ, ಅವನೇನೋ ಅಂತವನಲ್ಲೇ.
ನೀ ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳತ್ತೆ. ಅವಾಂತರ ಮಾಡಿದ್ದಲ್ದಲೆ ಮತ್ತೆ ಹ್ಮ್, ಏನೋ ಮಾತಾಡ್ತಾನ ನಾ ಅಂತೀಯಲ್ಲ. ಹ್ಞೂ, ಪಾಪ ಅವನು ಒಳಗೆ ಕರೆದ್ಬಿಟ್ಟು ಏನು ಕೊಡ್ದಂಗೆ ಹಂಗೆ ಕಳಿಸಿದ್ರೆ. ಆ,
ಅಯ್ಯ, ಸರಿ ಸರಿ, ಆತ್ ಬಿಡು, ಅದಕ್ಕೆ ಯಾಕಂಗ್ ಕಿರಿಚ್ತೀಯ? ಹ್ಮ್, ಏನ ತಾನೇ ಕೊಡೋಗು. ಹ್ಮ್, ಏನ ತಂದು ಕೊಡೋಗು ಒಂದೀಟ.
ನಿನ್ ಜೊತೆ ನಾನು ಉರಿತಾ ಇದೀನಲ್ಲ, ನನಗೆ ತಲೆ ಕೆಟ್ಟತಿ.
ಏನಪ್ಪ, ಏನು ಅನ್ಕೋಬೇಡ ಕಣಪ್ಪ. ಆ, ಗೊತ್ತಿಲ್ದಲೆ ನಾನು ಹಿಂಗ್ ಮಾಡ್ಬಿಟ್ಟೆ ಕಣಪ್ಪ.
ಅಜ್ಜಿ, ನಾನೇನು ಅನ್ಕೊಳ್ಳಲ್ಲ ಬಿಡಜ್ಜಿ. ಹ್ಞೂ, ಯಾರು ಹಿಂಗೆ ನಮ್ಮನ್ನು ಒಳ ಕರಿಯಲ್ಲ ಕಣಜ್ಜಿ, ಅಲ್ಲೇ ಬಾಗ್ಲಿಂದ ಕಳಿಸ್ಬಿಡ್ತಾರೆ. ಅಯ್ಯೋ, ನೀನೇನೋ ಗೊತ್ತಿದ್ದೋ ಗೊತ್ತಿಲ್ದಲೋ ಒಳ ಕಲ್ದು ಬಿಟ್ಟು ಕುತ್ಕೊಳ್ಳಪ್ಪ ಅಂದೆಲ್ಲ, ಸಾಕು ಬಿಡಜ್ಜಿ ಅಷ್ಟಾದರೂ.
ಈ ಮರ ಏನು ಹಾಲ್ ಬಿಡ್ಕೊಂಬಿಟ್ಟು ಕಿಸ್ಕೊಂಬಿಟ್ಟು ಬಡ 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 ಅಂತನಲ್ಲ, ಅದೇನು ಹೇಳ್ತದೋ ಏನೋ.
ತಗೊಳಪ್ಪ ತಮ್ಮ. ಹ್ಮ್, ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡಿದ್ದೆ ಕಣಪ್ಪ ತಮ್ಮ, ತಗ ತಗ.
ಅಕ್ಕ, ಯಾರು ಬಿಸಿ ಊಟನೇ ಕೊಡಲ್ಲ ಕಣಕ್ಕ, ನೀನು ಬಿಸಿ ಊಟ ಕೊಡ್ತೀಯಲ್ಲಕ್ಕ. ಎಲ್ಲರೂ ರಾತ್ರಿ ಮಾಡಿಟ್ಟಿದ್ದು ಅದು ಇದು ತೊಂಗ್ಳು ಕೊಡ್ತಾರೆ.
ಏ, ನಮ್ಮಂಗೆ ನೀವು ಮನುಷ್ಯರಲ್ಲೇನಪ್ಪ? ಹ್ಞೂ, ನಾನಂಗೆ ತಂಗ್ಳು ಪಂಗ್ಳು ಎಲ್ಲ ಕೊಡಲ್ಲ ಕಣಪ್ಪ. ಏನು ಬಿಸಿದು ಮಾಡಿರ್ತೀವೋ ಅದನ್ನೇ ಕೊಡ್ತೀವಿ. ಹ್ಞೂ, ತಗೊಳಪ್ಪ ತಗ.
ನೀವೆಷ್ಟು ಒಳ್ಳೆಯವರಕ್ಕ. ಹ್ಞೂ, ಯಾರು ಹಿಂಗೆ ನಮಗೆ ಊಟ ಕೊಡಲ್ಲ ಕಣಕ್ಕ. ಒಂದೊಂದು ದಿನ ಹಸ್ಕೊಂಡೇ ಇರ್ತೀವಿ ಕಣಕ್ಕ. ಹ್ಞೂ, ನಿನಗೆ ದೇವರು ಒಳ್ಳೇದು ಮಾಡಲಿ ಕಣಕ್ಕ.
ಆಯ್ತು ಕಣಪ್ಪ, ಬಿಡು, ಅಳ್ಬೇಡ ಅದಕ್ಕೆಲ್ಲ. ಹ್ಞೂ, ಹಸ್ಕಂದವರಿಗೆ ಒಂದೊತ್ತು ಊಟ ಕೊಡ್ಬೇಕು ಕಣಪ್ಪ. ಹ್ಞೂ, ಆ ದೇವರು ಒಳ್ಳೇದು ಮಾಡ್ತಾನೆ. ಹ್ಞೂ, ಹೋಗು ಹೋಗು. ಹ್ಞೂ, ಅಳ್ಬೇಡ. ಹ್ಞೂ, ಊಟ ಮಾಡಿ. ಹ್ಞೂ, ಹೋಗು ಹೋಗು.
ಸರಿ ಕಣಕ್ಕ, ಹ್ಞೂ, ಬರ್ತೀನಿ ಕಣಕ್ಕ ನಾನು.
ಹ್ಞೂನಪ್ಪ, ಹೋಗ್ಬಾ ಹೋಗ್ಬಾ.
ಅಜ್ಜಿ, ಬರ್ತೀನಿ ಕಣಜ್ಜಿ. ಗೊತ್ತಿದ್ದೋ ಗೊತ್ತಿಲ್ದಲೋ ಒಳ ಕರೆದು ಹ್ಞೂ ಕುತ್ಕ ಅಂತ ಉಪಚಾರ ಮಾಡಿದ್ಯಾ ಕಣಜ್ಜಿ. ನಿನಗೂ ಒಳ್ಳೇದಾಗಲಿ ಕಣಜ್ಜಿ, ಬರ್ತೀನಿ ಕಣಜ್ಜಿ.
ಏನ ಅಂದೋದ್ನಲೆ ಅವನು?
ಅವನೇನಂತಾನೆ ಪಾಪ, ಹ್ಞೂ, ನಿನಗೆ ಒಳ್ಳೇದಾಗ್ಲಿ ಅಂತ ಅಂದು ಹೋದ.
ಆ,
ನೀನು ಹಿಂಗೆ ಯಾವಾಗಲೂ ಯಾ ಯಾ ಅಂತ ಅನ್ಕೊಂತಾನೆ ಇರು. ಹ್ಞೂ, ನೋಡಿದ್ರಲ್ಲ ಗೆಳೆಯರೇ, ಆ, ನಮ್ಮತ್ತೆ ಹೇಗೆ ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಭಿಕ್ಷುಕನ ಒಳ ಕರೆದು ಅವಾಂತರ ಮಾಡಿರು ಅಂತ ಹೇಳ್ಬಿಟ್ಟು. ಆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹ್ಮ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.